Good morning ಮಾತೆರೆಗ್ಲ, welcome back my YouTube channel. ಇನಿ ಶಿವರಾತ್ರಿದ ರಡ್ಡನೇ ದಿನ. ಮಾತೆರೆಗ್ಲ ಹ್ಯಾಪಿ ಶಿವರಾತ್ರಿ. ಎಂಕಲ್ನ ಊರುಡು ಮೂಜಿ ದಿನ ಶಿವರಾತ್ರಿ ಮನ್ಪೆರ್, ಅಂಚ ಅದೊಂದು ರಡ್ಡನೇ ದಿನ. ಇನಿ ಎಂಕಲೆ ಸ್ಪೆಷಲ್ ದಾದ ಪಂಡ ಕಾಂಡೆ ತಿಂಡಿಗ್ ನೀರು ದೋಸೆ ಬೊಕ್ಕ ಪೇರು. ನಿಗಲ್ ನಿಗಲ್ನ ಊರುಡು ದಾದ ಪೂರ ಸ್ಪೆಷಲ್ ಮಲ್ಪೆರ್ ಪಂದ್ ಎಂಕ್ ಕಮೆಂಟ್ ಮಲ್ತ್ ಪನ್ಲೆ. ಇನಿ ಚಳಿ ಉಂಡು, ಅಂಚ ಚಳಿ ಕೈತೊಂದುಲ್ಲ ಚೂರು ತೂಪಾರ್ದ್ ಚಳಿ ಕೈಪುನು. ದುಂಪುರ ಶಿವರಾತ್ರಿಗ್ ಬರಿತಿಲ್ಲ ಕಲ್ದಕ್ಕುನು ಬೊಕ್ಕ ಬರಿತಿಲ್ಲದ ಬಾಜನೆ ಪೂರ ರೋಡ್ ಕಂತ್ ದೀಪುನು ಅಂಚ ಪೂರ ಮಲ್ತೊಂದಿತ್ತ. ಇತ್ತೆ ಪೂರ ದಾಲ ಇಜ್ಜಿ. ಶಿವರಾತ್ರಿ ಬತ್ತಿನಲ್ಲ ಗೊತ್ತಾಪುಜಿ, ಪೋಯಿನಲ್ಲ ಗೊತ್ತಾಪುಜಿ. ಅಂಚ ಏನಾರ ಪಾರ್ಸೆಲ್ ಉಂಡು, ಯಾನ್ ಓಪನೆ ಮಲ್ದುಜಿ. ಅವನಿಗೆಲ್ಲ ಓಪನ್ ಮಲ್ತು ತೋಪವೆ ದಾದ ಪಂದ್. ಪುರ್ಸೊತೆ ಆತುಜಿ ಓಪನ್ ಮನ್ಪರೆಗ್. ಅಂಚ ಯಾನ್ ನೈಟ್ ವೀಡಿಯೋ ಮಲ್ಪೊಡು ಪಂದೆನ್ನುನೆ ನೈಟ್ ದಿಸಿನ ಬತ್ತದು ಕೆಲವರ ಮೂಡ್ಲ ಇಪ್ಪುಜಿ. ಅಂಚ ಕಾಂಡೆನೆ ವೀಡಿಯೋ ಸ್ಟಾರ್ಟ್ ಮಲ್ಪುಗ ಪಂದ್ ಇನಿ ಸ್ಟಾರ್ಟ್ ಮಲ್ತೀನಿ. ಏನಾರ ಪಾರ್ಸೆಲ್ ಇತ್ತುಂಡು, ಅವು ಒಂದು ಮೀಶೋದ. ಯಾನ್ ಓಪನ್ ಎಂದು ಓಪನ್ ಮಲ್ದಿನ ಮಾತ್ರ ಎಂಚ ಉಂಟ ಉಂದು ತೂತುಜಿ. ನಿಕಲೆಗ್ಲ ತೋಪವೆ ಎಂಚ ಉಂಡು ಪಂದ್. ಉಂದು ಗ್ರಿಲ್ ಚಿಕನ್ಗ್ ಯೂಸ್ ಮಲ್ಪಿನಂಚ, ಗ್ರಿಲ್ ಚಿಕನ್ ಮಲ್ಪಿನಂಚಿನ ಉಂದು. ಕ್ವಾಲಿಟಿ ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು. ಬೊಕ ಐಕ್ ಉಂದು ಗೆಪ್ಪಿನಂಚಿನ ಉಂದೆಲ್ಲ ಕ್ವಾಲಿಟಿ ಎಡ್ಡೆ ಉಂಡು, ಸೂಪರ್ ಉಂಡು. ಬೊಕ ಐಕ್ ಉಂದೊಂಜಿ ಬೈದ್ಂಡ್. ಒಟ್ಟು ಮೂಜಿ ಐಟಮುಗು ನೂತೈವ ರೂಪಾಯಿ ಕೊರ್ತೆ. ಯಾನ್ ಜಾತ್ರೆಡ್ ಕೇಂದಿತ್ತೆ, ನೆಕ್ಕ್ ಒಂಜಿ ಐಕ್ ನೂತೈವ ಪಂದಿತ್ತೆರ್. ಅಂಚ ಯಾನ್ ಆನ್ಲೈನ್ ಚೆಕ್ ಮಲ್ತಿನಿ ಮೀಶೋಡು, ನೆಕ್ಕ್ ಮೂಜಿ ಐಕ್ ನೂತೈವ ರೂಪಾಯಿ ಕೊರ್ತೆ. ಉಂದು ಫ್ಲಿಪ್ಕಾರ್ಟ್ದ. ಉಂದಾದ ಪಂಡ ಉಂದು ಗಿಡಕ್ಲೆ ಪಾಡ್ನಂಚಿನ. ಉಂದು ಎಂಚ ಯೂಸ್ ಮಲ್ಪುನು ಪಂದ್ ನೆಕ್ಸ್ಟ್ ವೀಡಿಯೋಡ್ ಪನ್ಪೆ.
ಬರಿತಿಲ್ಲದ ಒಂಜಿ ಒಂಜು ಯಾನ್ ಏನ ಮಲ್ಪೆ ಪಂದ್ ತೂವೊಂದುಲ್ಲೆರ್, ದಾದ ಮೊಲು ಏನ ಮಲ್ತೊಂದುಲ್ಲಲ್ ಪಂದ್. ಐಕ್ ಸೀದಾ ಎಸ್ಕೇಪ್ ಆಯಿನಿ ಮುಲ್ತುರ್ದು. ಶಿವರಾತ್ರಿಗ್ ಚಳಿ ಶಿವ ಶಿವ ಪನೊಂದು ಪೋಪುಂಗೆ, ಏಪ ಪೋಪುನ ಗೊತ್ತುಜಿ. ಕಾಂಡೆ ಚಳಿ, ಬಯ್ಯಗ್ ಸೆಕೆ. ಅಬ್ಬ ತಡೆತೊನ್ರೆಗ್ ಆಪುಜಿ. ಎಂಕಲ್ನ ಊರುಡಂತೂ ಮಸ್ತ್ ಚಳಿ. ಅಂಚ ಮಸ್ತ್ ಜೋರ್ಡೆ ಬಡ ಒಂದುಂಡು. ತಿಂಡಿ ತಿಂದು ಬೊಕ್ಕ ತಿಕ್ಕುವೆ. ನೀರು ದೋಸೆ ತಿಂಡೆ ಕೈಪ್ ದಾಲೆಜ್ಜಿ ಬೊಕ ಬುತ್ತಿಗ್ಲ ಆವಡ್ ಐಕ್ ರಪ್ಪ ಟೊಮೆಟೊ ಗೊಜ್ಜು ಮಲ್ಪುಗ ಪಂದ್. ಪೇರುಂಡು ನೀರು ದೋಸೆಗ್, ನಾವು ಎಡ್ಡೆ ಆಪುಜಿ. ಐಕ್ ಒಂಚೂರು ಖಾರ ಖಾರ ತಿತ್ತು ನೆಡ್ಡೆ ನೀರು ದೋಸೆಗ್. ಐಕ್ ರಪ್ಪ ಟೊಮೆಟೊ ದೆಕ್ಕೊಂಡ್ ಬರ್ಪೆ. ಬೊಕ ಒಂಜಿ ಉಂದು ಪಾರ್ಸೆಲ್ ಉಂದಕ್ಕೆ ರಡ್ಡ್ ವಾರ ಆಂಡ್ ಉಂದು ತೋಪದಿಜಿ. ರಡ್ಡ್ ವಾರ ಆಂಡ್ ನೂತೈವತ್ತು ರೂಪಾಯಿ ಕೊರ್ತೆ ಅಂಚನೆ ಇಪ್ಪುನೆ. ಇನಿ ಓಪನ್ ಮಲ್ತೀನಿ. ಮುರುಗ ಮುರುರ್ದು ಮೊರ ದೆಕ್ಕೊಂಬರ್ಕ ಪೊಸತತ ದೆಕ್ಕೊಂಬತ್ತದು ಬೊಕ್ಕ ಮೂರು. ಎಸ್, ದೆಕ್ಕೊಂಬತ್ತೆ, ರೆಡಿ ಆಂಡ್. ರಪ್ಪ ರಪ್ಪ ಟೊಮೆಟೊ ಪೂರ ಮುರ್ದು ಮಲ್ಪುಗ. ಖಾಲಿ ಎಂಕ್ ನನ ಒಂಜಿ ಅರ್ಧ ಗಂಟೆ ಉಂಡು. ಐಟ್ ಯಾನು ಪಿದಾಡ್ದು ತಿಂಡಿ ತಿಂದು ಪಿದಾಡೋಡು. ಉಂದೊಂಜಿ ಪರ್ತೆನೆ ಇಜ್ಜಿ, ಕಟ್ ಮಲ್ಪರೆಗ್ಲ ಆಪುಜಿ. ರಪ ರಪ ಕಟ್ ಮಲ್ತುದು ಬೊಕ್ಕ ತೋಪವೆ. ಕಾಯಿ ಮುಂಚಿ ಇಜ್ಜಿ, ಕಾಯಿ ಮುಂಚಿ ಖಾಲಿ ಆತುಂಡು. ಐಕ್ ತಿರ್ಸಲೆ ಮುಂಚಿ ಪಾಡ್ನಿ, ಕಿನ್ನ ಕಿನ್ನ ಮುಂಚಿ ಬರ್ಪುಂಡತೆ ಅವು. ಅವು ನಾಲೆ ಪಾಡುವೆ, ಖಾರ ಉಂಡು ಮಸ್ತ್. ಟೊಮೆಟೊ ಎಲ್ಲ ನೀರುಳ್ಳಿ ಎಲ್ಲ ಕಟ್ ಮಲ್ತೆ ಮಲ್ತುದು. ಎಂಕಲ್ನ ಶಿವರಾತ್ರಿದ ಸ್ಪೆಷಲ್ ದಾದ ಕೈಪ್ ಗೊತ್ತುನೆ? ಕಂಚಲ. ಅಮ್ಮ ಕಂಚಲ ಮಲ್ದಿನಿ. ಯಾನಂತೂ ತಿನ್ಪೆ ತಿನ್ಪೆ ದೊಡ್ಡ ಮಲ್ತಂಡ ತಿನ್ಪೆ ಆಪುಂಡು. ಉಂದೊಂಚೂರು ಕೈಪೆ ಕೈಪೆ ಅಂಚ ತಿನ್ರೆಗ್ ಇಷ್ಟ ಆಪುಜಿ. ದೊಡ್ಡ ಮಲ್ತಂಡ ಎಡ್ಡೆ ಆಪುಂಡು. ಕೈಪೆ ಪೂರ ಆತ್ ಗೊತ್ತಾಪುಜಿ, ಎಡ್ಡೆ ಮನ್ಪೆರ್ ದೊಡ್ಡ. ಅಂಚ ಉಂದು ಎಡ್ಡೆ ಆತುಜಿ. ಆ ಕಡೆ ಪೂರ ಎಡ್ಡೆ ಆತುಂಡು. ಎಂಕ್ ಅವು ಮಸ್ತ್ ಕೈಪೆ ಅನ್ಸುಂಡು, ಅಂಚ ತಿನ್ಪುಜಿ. ಎಣ್ಣೆ ಪಾಡ್ಗ ಬೊಕ್ಕ ಸಾಸಿವೆ ರಟ್ಟೊಂದು ಮುಸುಂಟಿಗೆ ರಟ್ಟೊಂದು. ನೀರುಳ್ಳಿಲ್ಲ ಪಾಡ್ ಚೂರು ಬೇಯೊಂದುಂಡು, ಚೂರು ಪಾಡ್ದು. ಗೊಜ್ಜು ರೆಡಿ ಆಂಡ್. ಪಾಡೊಂದೆ. ಬೆಚ್ಚ ಉಂಡು, ಬೆಚ್ಚ ಬೆಚ್ಚನೆ ತಿನ್ಪಿನಿ. ಲೇಟ್ ಆಂಡ್ ಅಂಚ ಉಂಟೊಂದೇ ತಿನ್ಪಿನಿ. ಎಡ್ಮ ಗಂಟೆ ಬಸ್, ಏಳು ಮುಕ್ಕಾಲು ಆಂಡ್. ಪಿದಡ್ದಾತುಜಿ, ದಾರೆ ಕಟ್ಟುದಾತುಜಿ, ಮನೆಗೆ ದಾಲ ಪಾಡ್ದುಜಿ. ಬುತ್ತಿಕ್ಲವ್ವೆ ಬುತ್ತಿಕ್ಲ ಬಾಬಿಡುತ್ತೆ. ಅಮ್ಮ ಬೋಡೆ.
ಏನು ಬರ್ತೇನೆ.
ಒಂಜಿ ದೋಸೆ ಪಡಂತೆ, ಒಂಜಿ ದೋಸೆ. ಇದೆಲ್ಲ ಬುತ್ತಿಗೆ ಸಮಾಪನ. ಈ ವಿಡಿಯೋ ಇಡೆಗೆ ಎನ್ ಮಲ್ತೊಂದುಲ್ಲೆ. ಎನ್ನ ವಿಡಿಯೋ ನಿಗಲಿಗೆ ಇಷ್ಟ ಆದಿತ್ತು ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಬೊಕ್ಕ ಕಮೆಂಟ್ಸ್ ಮಲ್ಪಲೆ. ಏರ್ ಮಾತ ಸಬ್ಸ್ಕ್ರೈಬ್ ಮಲ್ಪಂದೆ ವಿಡಿಯೋ ತೂವೊಂದುಲ್ಲಾರ ಅಗುಲು ಮಾತ ಸಬ್ಸ್ಕ್ರೈಬ್ ಮಲ್ಪಲೆ. Thank you.